ಫಸ್ಟ್ ಡೇ ನಾವು ಬೆಂಗಳೂರಲ್ಲೇ ಇರ್ತೀವಿ ಬೆಂಗ್ಳೂರ್ ಮತ್ತೆ ತುಮಕೂರು ನಾವು ಕವರ್ ಮಾಡ್ತೀವಿ ಫಸ್ಟ್ ಡೇ ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ತರ್ಡು ಹಾಸನ್ ಅದಾದ್ಮೇಲೆ ಟ್ವೆಂಟಿ ತರ್ಡ್ ನಾವು ಒಂದು ಸೆಲೆಬ್ರಿಟಿ ಶೋ ಇಟ್ಕೊಳ್ಳೋಣ ಅಂತ ಇನ್ವೈಟ್ ಮಾಡ್ತೀವಿ ಸೆಲೆಬ್ರಿಟಿ ಶೋಗೆ ದಯವಿಟ್ಟು ಎಲ್ಲಾರು ಬರಬೇಕು ನಿಮ್ಮ ರಿವ್ಯೂ ನ ನೀವು ಕೊಡಬೇಕು ಫಸ್ಟ್ ಡೇ ನಿಮ್ ರಿವ್ಯೂ ಸಿಕ್ಬಿಟ್ಟಿರ್ತದೆ ಸೆಕೆಂಡ್ ಡೇ ನೀವು ಬಂದು ನೋಡಿ ಹೇಳಬೇಕು ಹಾಗೆ ಡೇ ಇಂದ ನಾವು ಹುಬ್ಳಿ ಧಾರವಾಡ ಸೈಡ್ ಕವರ್ ಮಾಡಬೇಕು ಅಂತ ಇದೀವಿ ಸೊ ಸೋ ಅವರು ಕರ್ನಾಟಕ ನಾವು ಸ್ವಲ್ಪ ಓಡಾಟ ಪ್ಲಾನಿಂಗ್ ಇದೆ ಓಡಾಡ್ತೀವಿ ಎಲ್ಲರಿಗೂ ರೀಚ್ ಮಾಡ್ಲೇ ಮಾಡ್ಲೇಬೇಕು ಅಂತ ಒಳ್ಳೆ ಸಿನಿಮಾ ಬಂದಾಗ ನಾವು ರೀಚ್ ಮಾಡ್ಲೇಬೇಕು ಅಂತ ನಾವು ಸ್ವಲ್ಪ ಓಡಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್ ಸರ್ ಇದು ಯಾವ ಪೊಲಿಟಿಕಲ್ ಪಾರ್ಟಿ ಅಂತಾನೂ ನಾವು ಹೇಳಲ್ಲ ಇಲ್ಲ ಸರ್ ಅದು ಅವರು ನಮ್ಮ ನಮ್ಮ 나ಜಿರ್ ಸರ್ ಇದ್ದವಲ್ಲ ಸೋ 나ಜಿರ್ ಸರ್ ಅಂತ ಯಾವ ಪೊಲಿಟಿಕಲ್ ಪಾರ್ಟಿಗೂ ನಾವು ಇದು ಮಾಡಲ್ಲ ಹಾಗೆ ಸಿನಿಮಾದಲ್ಲಿ ಇದು ಪೊಲಿಟಿಕ್ಸ್ ಒಂದೇ ಅಲ್ಲ ಸರ್ ಇದು ಪೊಲಿಟಿಕ್ಸ್ ಒನ್ ಆಫ್ ದಿಟ್ರಿ ಪಾರ್ಟ್ ಅಷ್ಟೇ ಇದರಲ್ಲಿ ಒಬ್ಬ ಅಂದ್ರೆ ಒಂದು ತುಂಬಾ ಚೆನ್ನಾಗಿರೋ ಒಂದು ಒಂದು ತರ್ಟಿ ಇಯರ್ಸ್ ಒಂದು ಜರ್ನಿನ ತಗೊಂಡೋಗುತ್ತೆ ಈ ಸಿನಿಮಾ ಅಂದ್ರೆ ಫ್ಲಾಶ್ ಬ್ಯಾಕ್ ಇಂದ ಅಂದ್ರೆ ಅವಾಗಿಂದೂ ಈವರೆಗೂ ಯಾವ ರೀತಿ ಒಂದು ಒಂದ್ ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿರ್ಬೋದು ಒಂದು ಹಳ್ಳಿಯ ಡಿಸ್ಪ್ಯೂಟ್ ಆಗಿರ್ಬೋದು ಒಂದು ಪಕ್ಷದ ಡಿಸ್ಪ್ಯೂಟ್ ಆಗಿರ್ಬೋದು ಈ ಒಂದು ಡಿಸ್ಪ್ಯೂಟ್ ನತಿಯೊಂದು ತಗೊಂಡೋಗಿದೆ ಆದ್ರೆ ಈ ಯಾವ ತರ ಎಲ್ಲ ಮಾಫಿಯಾಗಳಿದೆ ಏನಿದೆ ಯಾವ ತರ ಇಲ್ಲಿ ಆಕ್ಟಿವಿಟೀಸ್ ಯಾವ ತರ ನಡೆಸ್ತಾರೆ ಅದಕ್ಕೋಸ್ಕರ ಏನು ಅಧಿಕಾರದಲ್ಲಿರೋ ನಡೆಸ್ತಾರ ಇಲ್ಲ ಬೇರೆಯವರು ನಡೆಸ್ತಾರ ಈ ಸರ್ ಬಟ್ ಕಂಪ್ಲೀಟ್ ಸಿನಿಮಾ ಎಲ್ಲೂ ಇದೇನು ಮಾಡಿ ಬಿಟ್ಬಿಟ್ರು ಇದೇನು ಎಲ್ಲೂ ಅನ್ಸಲ್ಲ

ದಯವಿಟ್ಟು ಪ್ರಮೋಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರಮೋಟ್ ಮಾಡುದ್ರು ಸಹ ಯಾರು ಬೇಜಾರು ಮಾಡ್ಕೊಳ್ಳೋದು ಅಷ್ಟು ಚೆನ್ನಾಗಿ ನೋಡ್ಬಂದಿದೆ ಪಿಕ್ಚರ್ ಯಾವ್ದೋ ಪ್ರಮೋಷನ್ ಮಾಡ್ತಾ ಇದ್ದಾರೆ ಅನ್ನೋಲ್ಲ ಯಾಕಂದ್ರೆ ಆಫ್ ಆಫ್ ನಾನು ಒಂದು ನಾಲ್ಕೈದು ವರ್ಷ ಗ್ಯಾಪ್ ಕೊಟ್ಟಿದ್ದೆ ಈ ಒಂದು ಸಿನಿಮಾಗಳು ನನ್ಗೆ ಒಕ್ಕೇನೆ ಆಗಿಲ್ಲ ಒಕ್ಕೇನೆ ಆಗ್ತಿಲ್ಲ ಇವಾಗ ಒಂದು ನಡೀತಾ ಇದೆ ಈ ಅಲ್ಲಿ ಇದು ತುಂಬಾ ಚೆನ್ನಾಗಿ ಸಿನಿಮಾ ಸೊ ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಆಫ್ ಅಲ್ಲಿ ನಂಬುವಂತ ಇಮೇಜ್ ಕ್ಯಾರೆಕ್ಟರ್ನೆ ಕಾಣಿಸ್ತಿರುತ್ತೆ ಸಿನಿಮಾದಲ್ಲಿ ಇಮೆಚೂರ್ ತರ ಇದೆ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಒಬ್ಬ ನಾರ್ಮಲ್ ಯಾವ ಏನೋ ಒಂದು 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 ಲವ್ ಸ್ಟೋರಿ ಲೈಫ್ ನೋಡ್ತಾ ಇದ್ದೀನಿ ಅಂತ ಅನ್ಸಾ ಹೋಗ್ತಾ ಟ್ವಿಸ್ಟ್ ಟರ್ನ್ಸ್ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ವಾವ್ ಅನ್ಸುತ್ತೆ ಒಂಥರ ಗುಡ್ ಸಾಂಗ್ಸ್ ಹೋಗುತ್ತೆ ಡೈಲಾಗ್ಸ್ ಹೋರ್ಸೆ ಅಷ್ಟೇ ಚೆನ್ನಾಗಿ ಬಂದಿದೆ ಸರ್ ಎಂಟೈರ್ ಟೀಮ್ ಸರ್ ಈಗ ಒಬ್ಬಂದೇ ನಾ ಒಬ್ಬಂದೇ ಎಫರ್ಟ್ ಅಲ್ಲ ಸರ್ ನಾನ್ ಹೇಳೋದೇನು ಅಂತಂದ್ರೆ ಆರ್ಟಿಸ್ಟ್ ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ ನಾಯಿ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ ನಮ್ಮನ್ನ ಇಟ್ಕೊಂಡು ಸಿನಿಮಾ ಗೆಲ್ಲಿಸ್ತಿಲ್ಲ ಕಾರಣ ನಮಗೆ ವಿ ಆರ್ ಲ್ಯಾಕಿಂಗ್ ರೈಟರ್ಸ್ ಪ್ರೊಡ್ಯೂಸರ್ಸ್ ಇದ್ದಾರೆ ಸರ್ ರೈಟರ್ಸ್ ಇದ್ದಾರೆ ಬಟ್ ಒಳ್ಳೆ ಪ್ರೊಡ್ಯೂಸರ್ಸ್ ಒಳ್ಳೆ ರೈಟರ್ಸ್ ಒಂದಾಗಬೇಕು ಅವಾಗ್ಲೇನೆ ಪ್ರತಿ ಒಬ್ಬ ಕಲಾವಿದನೂ ಸಹ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋ ಒಂದು ಅವಕಾಶ ಸಿಗುತ್ತೆ ಮತ್ತೆ ಸಿನಿಮಾದಲ್ಲಿ ಯಶಸ್ಸು ಸಹ ಸಿಗುತ್ತೆ ಅದ್ರ ತುಂಬಾ ಇದೆ ಹೇಳ್ಕೊಳೋದು ಅದು ನೆಕ್ಸ್ಟ್ ಯಾವ್ದಾರ ನಾವೇ ಸ್ಪೆಷಲ್ ಆಗಿ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇದು ಮಾಡೋಣ ಸೊ ಹ ಎಸ್ ಸರ್ ಎಲ್ಲರೂ ನಾಗೇಂದ್ರ ಪ್ರಸಾದ್ ಅವರು ಒಂದು ಸಾಂಗ್ ಬರೆದಿದ್ದಾರೆ ತಾಯಿ ಸಾಂಗ್ ಹಾಗೆ ಅಲೆಮಾರು ಅಲೆಮಾರಿ ಸಂತೋಷ್ ಅವರು ಒಂದು ಸಾಂಗ್ ಬರೆದಿದ್ದಾರೆ ಹಾಗೆ ಚೇತನ್ ಚೇತನ್ ಕುಮಾರ್ ಡೈರೆಕ್ಟರ್ ಆಗಿದ್ದಾರೆಲ್ಲ ಅವರು ಒಂದು ಸಾಂಗ್ ಬರೆದಿದ್ದಾರೆ ಈ ಎಲೆಕ್ಟ್ರಾನಿಕ್ ಸಾಂಗ್ ಬರೆದಿರೋದು ಸೊ ಎಮಿಲಾ ಎಮಿಲ್ ಎಮಿಲ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸೊ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸೊ ಎಂಟೈರ್ ನನ್ನ ಟೀಮ್ಗೆ ನಾನು ಆಭಾರಿ ಆಗಿರ್ತೀನಿ ಇಂತ ಒಂದು ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಒಬ್ಬರು ಇದು ಯಾವ ರೀತಿ ಸಿನಿಮಾ ಈ ನೋಡಿದ ತಕ್ಷಣ ಈ ಈ ಕ್ಲಾಸ್ ಮಲ್ಟಿಪ್ಲೆಕ್ಸ್ ಅಂತ ಆಡಿಯನ್ಸ್ ಹೋಗ್ಬೇಕು ಆತರ ಇಲ್ಲ ಬಿ ಸಿ ಸೆಂಟರ್ಸ್ ಸಿ ಸೆಂಟರ್ಸ್ ಡಿ ಸೆಂಟರ್ ಎ ಸೆಂಟರ್ ಎಲ್ಲರಿಗೂ ಇಷ್ಟ ಸಿನಿಮಾ ಕಂಪ್ಲೀಟ್ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕನ್ನಡ ಸಿನಿಮಾ ಇದು ಸೊ ದಯವಿಟ್ಟು ನಾನು ಕನ್ನಡ ಜನತೆಗೆ ಏನ್ ಕೇಳ್ಕೊಂತೀನಿ ಅಂದ್ರೆ ಈ ತರ ಸಿನಿಮಾಗಳನ್ನ ನೀವು ಉಳಿಸಿದ್ರೆ ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಯಾಕಂದ್ರೆ ಸರ್ ನಾನು ಇವಾಗ ಬೇರೆ ಬೇರೆ ಮಾಡಿದೀನಿ ನೋಡ್ತಾ ಇದ್ದೀವಿ ದೊಡ್ಡ ದೊಡ್ಡ ಇದರಲ್ಲಿ ಪ್ರತಿ ಒಬ್ರು ಜೂನಿಯರ್ ಆರ್ಟಿಸ್ಟ್ಗಳಿಂದಾನು ಹಿಡಿದು ಅಂದ್ರೆ ಆ ತರ ಉಪಯೋಗಿಸ್ಬಿಟ್ಟಿದಾರೆ ಅಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರಗಳನ್ನ ಕರ್ಸಿ ಅಷ್ಟು ಜನ ಆಕ್ಟ್ ಮಾಡಿಸಿ ಅವ್ರು ಕೊಡ್ಬೇಕಾಗಿರೋ ರೆಸ್ಪೆಕ್ಟ್ ಏನ್ ಕೊಡ್ಬೇಕು ಅದನ್ನ ಇದನ್ನ ಏನೋ ಅಲ್ಲಿ ಕೊಟ್ಟು ಪ್ರತಿಯೊಬ್ಬರು ನಾವು ಒಂದೊಂದ್ಸತಿ ಅಂತೂ ಒಂದು ಒಂದು ಆರ ಆರರಿಂದ ಎಂಟು ಕ್ಯಾರಣಗಳು ನಿಂತ್ಕೊಂಡ್ಬಿಟ್ಟಿತ್ತು ಸೆಟಲ್ ಅಂದ್ರೆ ಎಲ್ಲ ಡಬಲ್ ಡೋರ್ ತ್ರಿಬಲ್ ಡೋರ್ ಅದೇ ತರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಯಾರಿಗೂ ಮಿಸ್ಟ್ರೀಟ್ ಮಾಡಿಲ್ಲ ಇಲ್ಲಿ ಇಲ್ಲಿ ಟ್ರೀಟ್ ಮಾಡಿಲ್ಲ ಸೊ ಥ್ಯಾಂಕ್ ಯು ಫಾರ್ ದ ಪ್ರೊಡಕ್ಷನ್ ಟೀಮ್ ಪ್ರೊಡಕ್ಷನ್ ಹೌಸ್ ಈ ತರ ಪ್ರೊಡಕ್ಷನ್ ಹೌಸ್ ಉಳಿಬೇಕು ಈ ತರ ಸಿನಿಮಾ ಬೆಳಿಬೇಕು ಈ ತರ ಬೆಳೆದ್ರೆ ಹಂಡ್ರೆಡ್ ಪರ್ಸೆಂಟ್ ಇವ್ರೇನೆ ವರ್ಷಕ್ಕೆ ಎರಡು ಸಿನಿಮಾ ಎರಡು ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡ್ತಾರೆ ಆ ಕೆಪಾಸಿಟಿ ಇದೆ ಅವ್ರಿಗೆ ಸೊ ಮೈ ರಿಕ್ವೆಸ್ಟ್ ಯು ಮಚ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕ್ಷಮಿಗೆ ಹೇಳ್ತೀನಿ ಲೇಟ್ ಆಗಿ ಬಂದೆ ನನ್ನ ಮೈಸೂರಿಂದ ಬರಬೇಕಾಗಿತ್ತು ಸೊ ಹಾಗಾಗಿ ಲೇಟ್ ಆಗಿ ಬಂದೆ ದಯವಿಟ್ಟು ಕ್ಷಮ ಸುಳಿ ಈಗ ಯಾವ್ದರಿಂದ ಸ್ಟಾರ್ಟ್ ಮಾಡಿ ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆನ ಅವರೇ ಹೇಳಿದ ನಮ್ಮ ಪ್ರಮುಖ ಹೇಳಿದ್ರು ವಿರಾನ್ ಅಂತ ಇದಕ್ಕಿಂತ ಇನ್ನೇನು ಇನ್ನೇನು ಕಮೆಂಟ್ ನಾನು ಅದಕ್ಕೋಸ್ತ್ರ ವಾಪಸ್ ಮಾಡೋಕ್ಕಾಗೋದಿಲ್ಲ ಏನು ಅಂತಂದ್ರೆ ಇಷ್ಟು ದಿವಸ ನೀವು ಏನು ಚೇತನ್ ಚಂದ್ರನ ನೋಡಿದ್ರ ಅಂದ್ರೆ ಯಾವ್ದು ಸಿನಿಮಾಗಳ ಪ್ರೀವಿಯಸ್ ಸಿನಿಮಾಗಳು ನೋಡಿದ್ರ ಅದಕ್ಕಿಂತ ವಿಭಿನ್ನ ಆಮೇಲೆ ಚೇತನ್ ಚಂದ್ರಗೆ ಮಾಡ್ತಿರೋಂತಹ ಒಂದು ಕತೆ ಈ ಪ್ರಭುತ್ವ ಸಿನಿಮಾ ಆಗುತ್ತೆ ಸೊ ಚೇತನ್ ಚಂದ್ರ ಇಷ್ಟು ವರ್ಷ ಏನು ಸೈಕಲ್ ಹೊಡೆದಿದ್ದಾರೆ ಅದು ಇಲ್ಲಿ ಈ ಸಿನಿಮಾ ನಿಮ್ಮ ಮುಂದೆ ಈ ಗೊಂಡು ರಾಕಿಂಗ್ ಥ್ರೌಡ್ ಸೋ ஆல் ದಿ ಬೆಸ್ಟ್ ಬನ್ನಿ ಬನ್ನಿ ಇದು ತುಂಬಾ ಸಲ ನಾನು ನನ್ನ कैरेक्टर ಬಗ್ಗೆ ಮಾತಾಡ್ತೀನಿ ಸಿನಿಮಾ ಬಗ್ಗೆ ಮಾತಾಡಿದೀನಿ ಈ ಮಾತಾಡ್ತಾನೆ ಇರ್ತೀನಿ ನಿಮ್ಮ ಕಡೆಯಿಂದ ನಾನು ಪ್ರಶ್ನೆ ಇದ್ರೆ ಕೇಳಿ ನಾನು ಉತ್ತರ ಕೊಡ್ತೀನಿ ಆಫ್ ಆಲ್ ನಾನು ಅಡಿವಕೇಟ್ ಸರ್ ಗೆ ಥ್ಯಾಂಕ್ಸ್ ಹೇಳಬೇಕು ಇಷ್ಟಪಡುತ್ತೇನೆ ಈ ಶೂಟ್ ಮಾಡಬೇಕಾದ್ರೆ ನಾನು ಮತ್ತೆ ಇವರಿಗೆ ಇನ್ನೊಂದು ಶೂಟ್ ಅಲ್ಲಿ ಇದ್ವಿ ಸೊ ಇದನ್ನ ಕೈ ತರ ಇದೆ ಬನ್ನಿ ಮಾಡಿ ಅಂತ ಹೇಳಿದಾಗ ಬಂದ್ರು ಬಂದು ಯಾವ ರೀತಿ ನಮಗೆ ಎನ್ಕರೇಜ್ ಮಾಡಿದ್ದಾರೆ ಅಂದ್ರೆ ಇವಾಗ ನಂದ ಒಂದು ಕ್ಯಾರೆಕ್ಟರ್ ಮಾತ್ರ ಹೈಲೈಟ್ ಆಗೋದಲ್ಲ ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಎಸ್ಪೆಷಲಿ ಅಜೀಸ್ ಒಬ್ಬ ಆರ್ಟಿಸ್ಟ್ ಇನ್ನೊಬ್ಬ ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಈ ಕ್ಯಾರೆಕ್ಟರ್ ಆ ರೀತಿ ಮೇಲ್ ಬರಕ್ ಸಾಧ್ಯ ಸೊ ಸಿನಿಮಾ ನೋಡಿದಾಗ ಎಂಟೈರ್ ಸಿನಿಮಾ ನೋಡಿದಾಗ ತುಂಬಾ ಚೆನ್ನಾಗಿ ಓಟ್ ಬಂದಿದೆ ಆದಿ ಮುಖೇಶ್ ಅವ್ರ ಅವರ ಕ್ಯಾರೆಕ್ಟರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಇವ್ರ ಲುಕ್ ಸೋ ಸ್ಟೈಲಿಶ್ ಅದು ನಿಜವಾಗ್ಲೂ ಲಾಸ್ಟ್ ಅಲ್ಲಿ ಅವಾಗ ಸ್ವಲ್ಪ ವೀಕ್ ಆಗಿದ್ರಿ ಬಿಕಾಸ್

ಶಿವಕುಮಾರ್ ಸರ್ ಮತ್ತೆ ರವಿರಾಜ್ ಯಾಕಂದ್ರೆ ಇಷ್ಟು ದೊಡ್ಡ ಒಂದು ಒಂದು ತೂಕ ಇರೋ ಒಂದು ಸಿನಿಮಾದಲ್ಲಿ ನನ್ನನ್ನು ಪಾರ್ಟ್ ಆಫ್ ದ ಸಿನಿಮಾ ಇದು ನಮ್ಮ ಸಿನಿಮಾ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸೊ ಐ ಥ್ಯಾಂಕ್ ಮೈ ಫ್ರೆಂಡ್ಸ್ ಸಂದೀಪ್ ಡ್ಯಾನಿ ಎಲ್ಲ ಇದಾರೆ ವಿಜಯ್ ಚಂಡೂರ್ ಅವರು ಥ್ಯಾಂಕ್ ಒನ್ ಮತ್ತೆ ಸಿನಿಮಾದಲ್ಲಿ ಮೇನ್ ನಮ್ಗೆ ಡೈಲಾಗ್ಸ್ ಎಕ್ಸ್ಟ್ರಾರ್ಡಿನರಿ ಡೈಲಾಗ್ಸು ಯಾಕಂದ್ರೆ ಈ ಸಿನಿಮಾ ನೋಡಿದಾಗ ನಮ್ಮ ಜೊತೆ ಯಾವ ಸಿನಿಮಾ ನೋಡಿದ್ರೆ ವಿನಯ್ ವಿನಯ್ಗೆ ಇನ್ನೊಂದು ಮೂರು ಸಿನಿಮಾ ದಯವಿಟ್ಟು ನಮ್ದೆಲ್ಲ ಸಿನಿಮಾಗ ನೀವು ಡೈಲಾಗ್ ಬರ್ಕೊಡಿ ಅಂತ ಎಲ್ಲ ಅವರು ಬುಕ್ ಆಗಿ ಸೊ ಆಲ್ ದಿ ಬೆಸ್ಟ್ ವಿನಯ್ ಫಾರ್ ಯುವರ್ ಕೆರಿಯರ್ ಹಾಗೆ ನನಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ತುಂಬಾ ಕೇಳ್ಕೊಳ್ಳೋದೇನು ಅಂತಂದ್ರೆ ಸೊ ಪ್ರಮೋಟ್ ಅವರ್ ಸಿನಿಮಾ ನಮ್ಮ ಸಿನಿಮಾನ ಪ್ರಮೋಷನ್ ಮಾಡಿ ಯಾಕಂದ್ರೆ ನಿಮ್ ಕೈಲೇ ಇರೋದು ಒಂದು ಸಿನಿಮಾನ ಗೆಲ್ಸೋದಾಗ್ಲಿ ಇಲ್ಲ ಅಂದ್ರೆ ಅದನ್ನ ಇದು ಮಾಡೋದಾಗ್ಲಿ ಸೊ ಸಿನಿಮಾ ಚೆನ್ನಾಗಿ ಬಂದಿದೆ ನಂದು ನಾಲ್ಕು ವರ್ಷ ಐದು ವರ್ಷ ವ್ಯಾಪಾರ ಯಾಕಂದ್ರೆ ಯಾವ್ದು ಸಿನಿಮಾಗಳು ಯಾರೇ ನಮ್ಗೊಂದು ಸೆನ್ಸ್ ಅಂತ ಬಂದ್ರೆ ಸರ್ ಆರ್ಟಿಸ್ಟ್ ಗೆ ಸಿನಿಮಾಗಳು ಒಪ್ಕೊಳ್ಳೋಕೆ ಆಗಲ್ಲ ಯಾಕಂದ್ರೆ ಮುಂದೆ ಕೂತಿರೋಂತ ಡೈರೆಕ್ಟರ್ ನಮ್ನು ಒಪ್ಸೋಕೆ ಆಗಲ್ಲ ಆ ತರ ಆಗೋಗ್ಬಿಡುತ್ತೆ ಡೌಟ್ ಕೇಳಿದ್ರೆ ಅದನ್ನ ಅಲ್ಲೇನೆ ಕ್ಲಾರಿಫೈ ಮಾಡಬೇಕು ಅವಾಗ ಮಾತ್ರ ನಮ್ಗೆ ಆಕ್ಟ್ ಮಾಡಕ್ ಆಕ್ಟ್ ಮಾಡಕ್ ಸಾಧ್ಯ ಇಲ್ಲಾಂದ್ರೆ ನಾವ್ ಇನ್ವಾಲ್ವ್ ಆಗಕ್ ಆಗೋದೇ ಇಲ್ಲ ಸೊ ಈ ಸಿನಿಮಾ ತುಂಬಾ ಇಷ್ಟ ಆಯಿತು ಐ ವಿಶ್ ಒನ್ ಐ ರಿಕ್ವೆಸ್ಟ್ ಎವ್ರಿ ಒನ್ ಎಲ್ಲಾರು ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಕರ್ನಾಟಕದ ಮೂಲೆ ಮೂಲೆಗೂ ಈ ಸಿನಿಮಾನ ರೀಚ್ ಮಾಡಿಸಿ ಹಾಗೆ ಕ್ಯಾಮ್ರಾ ಮ್ಯಾನ್ ಸರ್ ಸಾರಿ ಮ್ಯಾನ್ ಸರ್ ಸರ್ ಎಕ್ಸಲೆಂಟ್ ಸರ್ ಕಂಪ್ಲೀಟ್ ಸಿನಿಮಾ ನೋಡಿದಾಗಂತೂ ಅಷ್ಟು ಚೆನ್ನಾಗಿ ಅದನ್ನ ಮಾಡಿದಾರೆ ಅಂತ ಅಂತ ಸೊ ಥ್ಯಾಂಕ್ ಯು ಮಚ್ ಫಾರ್ ಎಫರ್ಟ್ ಹಾಗೆ ನಮ್ಮ ನಮ್ಮ ಎಂಟೈರ್ ಟೀಮ್ ಒಂದು ಸಿನಿಮಾ ಅಂದ್ರೆ ಇದರಲ್ಲಿ ವರ್ಕ್ ಮಾಡಿರ್ತಾರೆ ಆರ್ಟಿಸ್ಟ್ ಇಂದ ಹಿಡಿದು ಕಾಸ್ಟ್ಯೂಮ್ ಪ್ರತಿಯೊಬ್ರು ಪ್ರೊಡಕ್ಷನ್ ಬಾಯ್ ಇಂದ ಹಿಡಿದು ಸೊ ನನ್ನ ಎಂಟೈರ್ ನನ್ನ ಟೆಕ್ನಿಕಲ್ ಟೆಕ್ನಿಶಿಯನ್ ಟೀಮ್ಗೆ ಆರ್ಟಿಸ್ಟ್ ಆರ್ಟಿಸ್ಟ್ ಟೀಮ್ಗೆ ನಾನು ಥ್ಯಾಂಕ್ಸ್ ಹೇಳ್ತೇನೆ ಹಾಗೆ ದೀಪಕ್ ಗಂಗಾಧರ್ ಸರ್ ನಾನು ಫಸ್ಟ್ ಟೈಮ್ ಹೌದು ನಮ್ಮ ಜೊತೆ ನೋಡಿದ್ದು ಅವ್ರು ಹೇಳಿದ್ರು ನಮ್ಮ ನಿಮ್ಮ ಪ್ರೊಡ್ಯೂಸರ್ ಬರೀ ಇದರಲ್ಲಿ ರಿಲೀಸ್ ಮಾಡೋಣ ಅಂತ ಇದ್ರ ಮಂಡಿ ಪಿಕ್ಸಲ್ಲಿ ಸೊ ಇದು ಬರೀ ಅಲ್ಲಿ ಮಾತ್ರ ರಿಲೀಸ್ ಮಾಡೋದು ಬೇಡ ಆಲ್ ಓವರ್ ಕರ್ನಾಟಕ ಹಳ್ಳಿ ಹಳ್ಳಿಗೂ ನಾನು ರೀಚ್ ಮಾಡಿಸ್ತೀನಿ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಅವರು ಇಂಥ ಟೈಮಲ್ಲಿ ಅವರು ತುಂಬ ಖರ್ಚು ಮಾಡಿಬಿಟ್ಟು ಸೊ ಇದನ್ನ ನಮಗೆ ಸಪೋರ್ಟ್ ಮಾಡ್ತಾರೆ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಯುವರ್ ಸಪೋರ್ಟ್ ಹಾಗೆ ನೋಡಿ ಕೇಳ್ಕೊಳ್ಳೋದು ಏನು ಅಂತಂದ್ರೆ ನಮ್ಮ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ವರ್ಷ ಟೈಮ್ ಸಿನಿಮಾ ಅಂತ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸೊ ಥ್ಯಾಂಕ್ ಯು ಸೋ ಮಚ್ರಿ ಮಧ್ಯದಲ್ಲಿ ಒಂದು ವಿಷಯ ಏನು ಅಂದ್ರೆ ಸಿ ಬೇಸಿಕಲಿ ಈಗಿನ ಜನರೇಷನ್ಗೆ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ವೋಟ್ ಅಂದ್ರೆ ನಾವು ವೋಟ್ ಏನಕ್ಕೆ ಆಗ್ತಾ ಇದ್ದೀವಿ ಒಬ್ಬ ನಾಯಕನ ಏನಕ್ಕೆ ನಾವು ಒಂದು ನಾಯಕನ ಹೇಗೆ ಚೂಸ್ ಮಾಡಬೇಕು ಯಾವ ರೀತಿ ಚೂಸ್ ಮಾಡಬೇಕು ಅನ್ನೋ ಎಜುಕೇಶನ್ ಈ ಸಿನಿಮಾಿಂದ ತಿಳ್ಕೋಬಹುದು ಸೊ ದಿಸ್ ಇಸ್ ವೆರಿ ಮಚ್ ರಿಕ್ವೈರ್ಡ್ ಫಾರ್ ನವ ನವಡಿಸ್ ಜನ್ರೇಷನ್ ಅವರಿಗೆ ಭಾರಿ ಇಂಪಾರ್ಟೆಂಟ್ ಇದು ಯಾಕಂದ್ರೆ ಸುಮ್ಮನೆ ನಾವು ಯಾವುದಾದ್ಕು ಮಾರ್ಗೊಂತೀವಿ ಏನೋ ಮಾರ್ಗಂತೀವಿ ನಮ್ಗೆ ಸಿಗೋದು ಒಂದೇ ಒಂದು ಸಲ ಒಂದೇ ಒಂದು ಅಧಿಕಾರ ಅದು ಐದು ವರ್ಷಕ್ಕೆ ಒಂದ್ಸಲ ಸಿಗುತ್ತೆ ಅದು ನಮಗೆ ವೋಟಿಂಗ್ ಟೈಮಲ್ಲಿ ಮಾತ್ರ ಅದನ್ನು ಕರೆಕ್ಟಾಗಿ ಬಳಸ್ಕೋಬೇಕು ಅದನ್ನ ಬಡಿಸ್ಕೊಳ್ತಿದಾಗ ನಮಗೆ ನಾವೇ ಬ್ಲೇಮ್ ಮಾಡ್ತೀವಿ ಆಮೇಲೆ ಬೇರವ್ರನ್ನ ಪೊಲಿಟೀಷಿಯನ್ಸ್ನ ಬ್ಲೇಮ್ ಮಾಡ್ತೀವಿ ಈಗ ಬ್ಲೇ ನೀವು ಬೇರೆಯವ್ರನ್ನ ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ನೀವು ಫಸ್ಟ್ ನೀವು ಆಯ್ಕೆ ಮಾಡಿದ ನಾಯಕ ನೀವೇ ಸೊ ನಿಮ್ಮ ನೀವು ಅಪ್ಲೈ ಮಾಡೋಕ್ಕಾಗುತ್ತೆ ಆ ಎಜುಕೇಶನ್ ಯು ಲರ್ನ್ ಫ್ರಮ್ ದಿಸ್ ಮೂವಿ ಪ್ರಭುತ್ವದಿಂದ ಅದನ್ನು ಕಲಿತಾ ಸೊ ಇಟ್ ಇಸ್ ಅನ್ ಎಜುಕೇಶನ್ ಫಾರ್ ದ ಪೀಪಲ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಅ ವೋಟ್ ವೋಟಿಂಗ್ ಅಂದರೆ ಏನು ಪ್ರಭುತ್ವ ಪ್ರಜೆಗಳು ಪ್ರಜೆಗಳು ಅದನ್ನು ಹೆಂಗೆ ಬಳಸಬೇಕು ಆ ವೋಟಿಂಗ್ ಅದೊಂದೇ ಅಧಿಕಾರ ನಮ್ಗೆ ಇರೋದು ಐದು ವರ್ಷಕ್ಕೆ ಒಂದ್ಸಲ ಅದನ್ನು ಕರೆಕ್ಟಾಗಿ ಬಳಸಬೇಕು ಅದನ್ನು ತುಂಬ ಚೆನ್ನಾಗಿ ಶಿವಕುಮಾರ್ ಅವರು ಕಥೆಯಲ್ಲಿ ಬರೆದು ಚೆನ್ನಾಗಿ ಮಾಡಿದ್ದಾರೆ ಸೊ ಹಂಗೆ ಅದು ಸಿನಿಮಾನು ಹಂಗೆ ಮೂರ್ ಬಂದಿದೆ ಎಲ್ಲರೂ ಎಸ್ಪೆಷಲಿ ಚಂದ್ರ ಅವರು ನನ್ನ ಫೇವ್ರೇಟ್ ಅವರು ಸೊ ನೀವ್ ಸಿನಿಮಾ ನೋಡಿ ನೀವೇ ಹೇಳ್ತೀರಾ ಸೊ ಇನ್ನೇನ್ ಏನಿಲ್ಲ ನಿಮಾಪಕರು ಅಂತ ನನ್ನ ಹೆಸರು

ಇಲ್ಲಾಗಿದ್ದಕ್ಕೆ ನಮ್ಮ ಚೇತನ್ ಸರ್ಗೆ ನಾನು ಕ್ಷಮೆ ಕೇಳ್ತೀನಿ ಆಮೇಲೆ ಏನು ಹೇಳೋದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ ನಾವೇನು ಕೇಳೋಕ್ಕಾಗಲ್ಲ ಸಿನಿಮಾ ಬಂದು ದಯವಿಟ್ಟು ನೋಡಬೇಕು ಅಂತ ಕೇಳ್ಕೊತೀನಿ ತುಂಬ ತುಂಬ ಚೆನ್ನಾಗಿ ಓಡ್ ಬಂದಿದೆ ನೀವು ನಿಮ್ಮೆಲ್ಲರಿಗೂ ಸಪೋರ್ಟ್ ಬೇಕಾಗಿದೆ ಅಂತ ಕೇಳ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಕ್ಷಮೆ ಕೇಳ್ತೀನಿ ಯಾಕಂದರೆ ಸ್ವಲ್ಪ ತಡವಾಯಿತು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು ಇಲ್ಲ ಒಂದು ಹಂತಕ್ಕೆ ಪ್ರಭುತ್ವವಾದ ಸಿನಿಮಾನ ರಿಲೀಸ್ ಟೈಮ್ಗೆ ಇದನ್ನು ನಿಲ್ಲಿಸಿದ್ದೀವಿ ಖಂಡಿತ ಈ ನವಂಬರ್ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಖಂಡಿತ ರಿಲೀಸ್ ಮಾಡ್ತೀವಿ ಮೇನ್ ಥಿಯೇಟರ್ ಒಂದು ಅನುಪಮ ಮೆಜೆಸ್ಟಿಕಲ್ಲಿ ಅದಕ್ಕೆ ನಮಗೆ ತುಂಬ ಸಹಾಯ ಮಾಡಿದಂಥ ಡಿಸ್ಟ್ರಿಬ್ಯೂಟರ್ ದೀಪಕ್ ಗಂಗಾಧರ್ ಸರ್ ವೇದಿಕೆ ಬರಬೇಕು ಕಟ್ಟೆ ಕತೆ ಹುಟ್ಟಿದ ಹೇಗೆ ಅಂದ್ರೆ ಕತೆ ಆಕ್ಚುಲಿ ದಿನನಿತ್ಯ ನಾವು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ ಸರ್ ಚಿಕ್ಕ ಹುಡುಗರಿಂದ ನಾವು ಇಲ್ಲಿ ತನಕ ನಾವು ಏನೆಲ್ಲ ಫೇಸ್ ಮಾಡಿರ್ತೀವಿ ಫೇಸ್ ಮಾಡಬೇಕಾದ್ರೆ ಅದು ಹಿಂದಿಂದು ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗಬೇಕು ಅಂದರೆ ಆ ಕ್ರಿಯೇಟ್ ಆ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಎಲ್ಲಿ ಹಿಂಡಾಗಬೇಕು ಅನ್ನೋದು ಒಂದು ರಾಜಕೀಯದಿಂದ ಸ್ಟಾರ್ಟ್ ಆಗುತ್ತೆ ಆ ರಾಜಕೀಯದ ಕಥೆಗಳನ್ನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದೆ ಹಾಗೆ ನನ್ನ ಚಿಕ್ಕ ವಯಸ್ಸಿನಿಂದ ನನಗೊಂದು ಆಸೆ ಇತ್ತು ನಾನೇ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಅದು ಇವತ್ತು ಪ್ಲನ್ ಮಾಡಿದೆ ಚಿತ್ರ ಕಥೆಗಳು ದಿನನಿತ್ಯ ಸಮಾಜದಲ್ಲಿ ನಡೆಯೋದನ್ನ ಚಿತ್ರ ರೀತಿ ತೋರಿಸಿದೆ ಕ್ರಿಯೇಟ್ ಆಗಿ ಅದಕ್ಕೆ ತುಂಬಾ ಚೆನ್ನಾಗಿ ಹ್ಯಾಕ್ ಮಾಡಿರೋ ಅಂತದ್ದು ಬಲ ನಮ್ಮ ಹೀರೋ ಚೇತನ್ ಸರ್ ಅವರು ಆಮೇಲೆ ಚೇತನಕ್ಕೆ ಅಪೋಸಿಟ್ ಆಗಿ ಒಬ್ಬ ಹೀರೋ ನಿಂತ್ಕೋಬೇಕಾದ್ರೆ ಆಪೋಸಿಟ್ ಆಗಿ ಅದೇ ತರ ವಿಲನ್ ಕ್ಯಾರೆಕ್ಟರ್ ಒಬ್ಬ ನಿಲ್ಲ ಸರ್ ಆ ವಿಲನ್ ಕ್ಯಾರೆಕ್ಟರ್ ನಮ್ಮ ಆಯ್ದು ಕಿಶೋರು ಶಂಸಿ ಅವರ ವಿಲನ್ ಅಂತ ಹೇಳಿದ್ರು ಸಿನಿಮಾದಲ್ಲಿ ಮಾತ್ರ ಅರ್ಥ ಬಿಟ್ರೆ ನಿಜದಿ ಬರೀ ತುಂಬಾ ಒಳ್ಳೆ ವ್ಯಕ್ತಿ ಅದು ಹಾಗಾಗಿ ಈಗ ಖುಷಿ ಬಿಟ್ಟು ಒಂದು ಇಪ್ಪತ್ತು ಸಾವಿರ ಕೊಡ್ತೀನಿ ನೀವು ತಮ್ಗೆ ಚಿತ್ರ ಮಾತಾಡ್ತಾರೆ ಅಷ್ಟು ಧೈರ್ಯ ಕೊಟ್ಟಿಲ್ಲ ಅಂದ್ರೆ ಲಾಸ್ಟ್ ಮೂಮೆಂಟ್ ಇಲ್ಲಿ ರಿಲೀಸ್ ರಿಲೀಸ್ ಅನ್ನೋದಿದೆ ಸರ್ ಈಗ ಸಿನಿಮಾ ಮಾಡೋದೇ ಒಂದು ತುಂಬಾ ಕಷ್ಟವಾದ ಕೆಲಸ ಆ ಸಿನಿಮಾದಲ್ಲಿ ಅಷ್ಟು ಅಷ್ಟು ಹಲವಾರು ರಚನೆಗಳು ಬಂದರು ಎಲ್ಲದಕ್ಕೂ ಸಹಕಾರ ಕೊಟ್ಟು ನನಗೆ ಧೈರ್ಯ ತುಂಬಿ ಎಲ್ಲ ನಿಂತವರು ನಮ್ಮ ಚೇತನ್ ಸಾರು ಟೆಕ್ನಿಷಿಯನ್ಸು ನಮ್ಮ ಡೈರೆಕ್ಟರ್ ಆದಂತ ಅಗ್ನಿಮೂರ್ತಿಗಳು ಸಿದ್ದು ಇನ್ನೂ ಹಲವಾರು ಜನ ಇದ್ದಾರೆ ಅವರು ನಾನು ಹೊಸ ಪರಿಚಯ ಆದ್ರೂ ಪ್ರತಿ ಹಂತ ಹಂತವಾಗಿ ನನಗೆ ತಿಳ್ಸಾ ಬಂದರು ಹೀಗೆ ಮಾಡಬೇಕು ಹೀಗೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಅಂತ ಎಲ್ಲೋ ಕಾರಣದಿಂದ ಸ್ವಲ್ಪ ಅಡಚಣೆಗಳಾಯಿತು ಒಂದು ವರ್ಷ ಮುಂದೆ ಬಂದಿದ್ದೀವಿ ಈಗ ಗಂಡಿಗೆ ರಿಲೀಸ್ ಮಾಡ್ತೀವಿ ಇದು ದೊಡ್ಡ ಮಟ್ಟದಲ್ಲಿ ತುಂಬಾ ರಾಜ್ಯ ರಿಲೀಸ್ ಮಾಡೋದಕ್ಕೆ ನಮ್ಮ ದೀಪಕ್ ಗಂಗಾಧರ್ ಸರ್ ಇದ್ದಾರೆ ಅವರು ನಮಗೆ ಸಹಕಾರ ಮಾಡಿ ಎಲ್ಲ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ ನಮ್ಮಲ್ಲಿ ಇವಾಗ ತಡ ಆಗಿದೆ ತುಂಬ ಚೆನ್ನಾಗಿ ನೋಡಿ ಬಂದಿದೆ ಸಿನಿಮಾ ಒಂದಂತ ರಿಪರ್ಸ್ ಮಾಡೋದು ಮೀಡಿಯಾದವರಿಗೆ ನೀವು ನಮ್ಮ ಈ ಚಿತ್ರಾನ್ನ ಕರ್ನಾಟಕದ ಮೂಲ ಮೂಲ ದಯವಿಟ್ಟು ತಲುಪಿಸಿ ಜನ ಚಿತ್ರ ಕನ್ನಡ ಚಿತ್ರಣ ಸಿನಿಮಾದಲ್ಲಿ ಬಂದು ನೋಡಬೇಕು ಥಿಯೇಟ್ರಿಗೆ ಯಾಕಂದರೆ ಪ್ರತಿದಿನ ನಾವು ಹೋರಾಟ ಮಾಡ್ತೀವಿ ಕನ್ನಡ ನಾಡು ಉಳಿಬೇಕು ಕನ್ನಡ ಭಾಷೆ ಉಳಿಬೇಕು ಕನ್ನಡ ನೀರು ಉಳಿಬೇಕು ಪ್ರತಿಯೊಂದು ಕನ್ನಡದಲ್ಲಿ ಏನೇನಿದೆ ಎಲ್ಲ ನೋಡಿಸ್ಕೋಬೇಕು ಅಂತ ಮಾಡಿದಾಗ ಕನ್ನಡ ಚಿತ್ರರಂಗನೂ ಅದನ್ನು ಮುಂದೆ ಹಾಗಾಗಿ ಕನ್ನಡ ಚಿತ್ರರಂಗವನ್ನು ಉಳಿಸಲೇಬೇಕು ಪ್ರತಿಯೊಬ್ಬರು ಕನ್ನಡಿಗರು ನಿಮ್ಮ ಮೂಲಕ ಥಿಯೇಟ್ರಲ್ಲಿ ಬಂದು ಕನ್ನಡ ಚಿತ್ರ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ